ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. ಇವತ್ತು ನನ್ನ ಗಾರ್ಡನ್ ನೋಡೋದಕ್ಕೆ viewers ಬಂದಿದ್ದಾರೆ. ಯಾರು ಅಂತ ತೋರಿಸ್ತೀನಿ ಬನ್ನಿ.
ನೋಡಿ, ಇವ್ರ ಹೆಸರು ಸರಸ್ವತಿ ಅಂತ. ಇವರು ಸರಸ್ವತಿಯವ್ರ ತಮ್ಮ. ಇಬ್ಬರು ಬಂದಿದ್ದಾರೆ ನನ್ನ ಗಾರ್ಡನ್ ನೋಡೋದಕ್ಕೆ. ಫಸ್ಟ್ ಒಂದು ಸತಿ ಸರಸ್ವತಿಯವ್ರು ಬಂದಿದ್ದರು. ನಾನು ಅವಾಗ ಇನ್ನೂ ಚಾನಲ್ ಓಪನ್ ಮಾಡಿರಲಿಲ್ಲ, ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರಲಿಲ್ಲ. ಹಂಗಾಗಿ ಅವಾಗಿನ್ನ ಬಂದಿದ್ದರು. ಇವಾಗ ಅವ್ರ ತಮ್ಮ ಬಂದಿದ್ರಲ್ಲ ಅಂತ ಕರ್ಕೊಬಂದವ್ರೆ. ಇವರು ನಾನು ಗಾರ್ಡನ್ ಮಾಡೋದನ್ನು ನೋಡಿ ಇವರು ಸೊಪ್ಪೆಲ್ಲ ಬೆಳೆದಿದ್ದಾರೆ. ಆ ಸೊಪ್ಪು ಏನೇನು ಬೆಳೆದಿದ್ದಾರೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಮೊನ್ನೆನೇ ಅವರು ಹೇಳಿದರು, ಫೋನ್ ಮಾಡಿದರು, ನನಗೆ ಕರೆದ್ರು, ಬನ್ನಿ ವೀಡಿಯೋ ಮಾಡ್ಕೊಳ್ಳಿ, ಸೊಪ್ಪೆಲ್ಲ ಚೆನ್ನಾಗಿ ಬಂದೈತೆ ಅಂತ. ನನಗೆ ಹೋಗೋಕ್ಕೆ ಟೈಮ್ ಇರಲಿಲ್ಲ. ಹಂಗಾಗಿ ಇವತ್ತು ಹೋಗಿ ನಾನು ವೀಡಿಯೋ ಎಲ್ಲ ಮಾಡ್ಕೊ ಬಂದಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಅವರು ಹೇಳ್ತಾಯಿದ್ರು, ಎಷ್ಟು ಚೆನ್ನಾಗಿ ಬೆಳೆದಿದ್ದೀರಾ ಮೇಡಮ್ ನೀವು ಅಂತ ಎಲ್ಲ ಹೇಳ್ತಾಯಿದ್ರು. ಅವ್ರ ತಮ್ಮನಿಗೂ ಹೇಳ್ತಾಯಿದ್ರು. ಅದು ನಿಂಬೆ ಗಿಡ ನೋಡಿ ಎಷ್ಟು ಚಿಕ್ಕದ್ರಲ್ಲೇ ಕಾಯಿ ಬಿಟ್ಟದೆ, ಎಲ್ಲಿಂದ ತಂದ್ರಿ ಅಂತ ಕೇಳ್ತಾಯಿದ್ರು. ನಾನು ತುಮಕೂರಿಂದ ತಂದಿದ್ದು ಅಂತ ಹೇಳ್ತಾ ಇದ್ದೆ. ಅವರು ಅವ್ರ ತಮ್ಮನೂ ಹೇಳ್ತಾ ಇದ್ರು, ನೋಡಿ ಎಷ್ಟು ಚೆನ್ನಾಗಿ ಗಿಡ ಬೆಳೆದಿದ್ದಾರೆ, ಯಾವುದನ್ನು ವೇಸ್ಟ್ ಮಾಡಿಲ್ಲ, ಒಂದು ಕವರ್ ಆಗಲಿ ಮತ್ತು ಒಂದು ಚೀಲ ಆಗಲಿ ಪ್ರತಿಯೊಂದರಲ್ಲೂ ಗಿಡಗಳು ಹಾಕೊಂಡಿದ್ದಾರೆ, ಗ್ರೇಟ್ ನೀವು ಅಂತಲೂ ಹೇಳ್ತಾಯಿದ್ರು. ನನ್ಗೆ ಅವ್ರು ಹೇಳೋದು ನೋಡಿ ನನಗೆ ತುಂಬ ಖುಷಿ ಆಯಿತು. ಸರಸ್ವತಿಯವ್ರ ತಮ್ಮ ಕೇಳ್ತಾಯಿದ್ರು, ನೀವು ಸಮಯ ಹೆಂಗೆ ಕೊಡ್ತೀರಾ ಅಂತ, ಮನೆ ಕೆಲಸ ಮತ್ತು ಗಾರ್ಡನ್ ಮೇಂಟೈನಿಂಗು ಎಲ್ಲ ಹೆಂಗೆ ಮಾಡ್ತೀರಾ ಅಂತ ಇದ್ದರು. ಅದಕ್ಕೆ ನಾನು ಹೇಳ್ತಾ ಇದ್ದೆ, ಬೆಳಗ್ಗೆ ನಾನು ಮನೆ ಕೆಲಸ ಎಲ್ಲ ಮುಗಿಸಿ ಬೆಳಗ್ಗೆ 9 ಗಂಟೆಗೆ ನಾನು ಟೆರೆಸ್ ಮೇಲೆ ಬಂದರೆ ಹೋಗೋದೇ ನಾನು ಮಧ್ಯಾಹ್ನ 1 ಗಂಟೆ ಆದರೂ ಆಗುತ್ತೆ, 12 ಗಂಟೆ ಆದರೂ ಆಗುತ್ತೆ. ನಾನು ತಿಂಡಿ ತಿನ್ನೋದೇ ಮಧ್ಯಾಹ್ನ ಊಟ ಟೈಮಿಗೆ ತಿಂಡಿ ತಿನ್ನೋದು. ಒಳ್ಳೆ ಮನಸ್ಸಿರೋರ ಕೈಯನ್ನಲ್ಲೇ ಇಷ್ಟು ಚೆನ್ನಾಗಿ ಗಿಡಗಳು ಬರೋದು ಅಂತಲೂ ಹೇಳ್ತಾಯಿದ್ರು. ಆಮೇಲೆ ಅವ್ರು ಹೇಳ್ತಾಯಿದ್ರು, ನೀವಿಷ್ಟು ಚೆನ್ನಾಗಿ ಗಾರ್ಡನ್ ಮೇಂಟೈನ್ ಮಾಡಿರೋದು ನೋಡಿದ್ರೆ ತುಂಬ ಖುಷಿಯಾಗುತ್ತೆ, ಎಷ್ಟು ನೀಟಾಗಿ ಇಟ್ಕೊಂಡಿದ್ದೀರಾ, ಗಿಡನೂ ಅಷ್ಟೇ ಚೆನ್ನಾಗಿ ಬೆಳೆಸ್ಕೊಂಡಿದ್ದೀರಾ, ಅದು ಬರೀ ಆರ್ಗಾನಿಕ್ ಗೊಬ್ಬರ ಹಾಕಿನೇ ಇಷ್ಟು ಚೆನ್ನಾಗಿ ಬೆಳೆಸ್ಕೊಂಡಿದ್ದೀರಾ ಅಂತ ಹೇಳ್ತಾಯಿದ್ರು. ನೋಡಿ ಅಲ್ಲಿ ನೋಡ್ತಿದ್ದಾರೆ ಸರಸ್ವತಿಯವರು, ನೋಡಿ ಇಲ್ಲಿ ಎಂಥದ್ದು ಹೀರೆಕಾಯಿ ಎಲ್ಲ ಹಾಕಿದ್ದಾರೆ ಅಂತ ಹೇಳ್ತಾಯಿದ್ರು. ಅವ್ರ ತಮ್ಮನೂ ನೋಡ್ತಾಯಿದ್ರು, ಹೀರೆಕಾಯಿ ಎಲ್ಲ ಎಷ್ಟೊಂದು ಬಂದಿದ್ದಾವೆ ಅಂತಿದ್ರು. ಮತ್ತು ಇವರು ಏನೂ ತಗೊಳೋದಿಲ್ಲ ಅಂತ ಸರಸ್ವತಿಯವರು ತಮ್ಮನಿಗೆ ಹೇಳ್ತಾಯಿದ್ರು. ಟೊಮೊಟೊ ಆಗಲಿ, ತರಕಾರಿ ಆಗಲಿ, ಹೂವು ಆಗಲಿ ಏನೂ ಇವರು ಹೊರಗಡೆ ತಗೊಳೋದಿಲ್ಲ, ಎಲ್ಲ ಇವರೇ ಬೆಳ್ಕೊತಾರೆ ಅಂತಲೇ ಹೇಳ್ತಾಯಿದ್ರು. ಸರಸ್ವತಿಯವ್ರ ತಮ್ಮನೂ ಕೇಳ್ತಾಯಿದ್ರು, ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ, ಎಷ್ಟು ಚೆನ್ನಾಗಿ ಬೆಳೆಸಿದ್ದೀರಾ, ನನಗೂ ತುಂಬ ಖುಷಿಯಾಗುತ್ತೆ, ನಾನು ಇದೇ ಥರನೇ ಬೆಳಿಬೇಕು ಅನ್ನೋಷ್ಟು ಖುಷಿಯಾಗುತ್ತೆ ಅಂತಲೂ ಹೇಳ್ತಾಯಿದ್ರು. ಅವರು ಜಮೀನಲ್ಲಿ ಬೆಳೀತಾರಂತೆ, ಅವು ಚೆಂಡು ಹೂವು, ಸೇವಂತಿಗೆ ಹೂವು ಎಲ್ಲ ಬೆಳೀತಾರಂತೆ. ಅವರು ಕಮರ್ಷಿಯಲಾಗಿ ಬೆಳೀತಾರೆ ಅವರು. ಆದರೂ ನೀವು ಟೆರೆಸ್ ಮೇಲೆ ಇಷ್ಟೊಂದು ಚೆನ್ನಾಗಿ ಬೆಳೆದಿದ್ದೀರಲ್ಲ ಅಂತ ಅವರು ಖುಷಿ ಪಡ್ತಾಯಿದ್ರು. ಸೇವಂತಿಗೆ ಹೂವು ಗಿಡ ಎಲ್ಲನೂ, ಸೇವಂತಿಗೆ ಹೂವು ಎಲ್ಲನೂ ತುಂಬ ಚೆನ್ನಾಗಿದೆ ಅಂತಲೂ ಹೇಳ್ತಾಯಿದ್ರು. ಅದಕ್ಕೆ ಅವರು ಸಸಿ ಕೊಡಿ ಇದ್ರದು ಅಂದರು. ಇವಾಗ ಇನ್ನೂ ಬಂದಿಲ್ಲ ಸಸಿ, ಅದು ಹೂವು ಎಲ್ಲ ಮುಗಿಬೇಕು, ಆಮೇಲೆ ಕೊಡ್ತೀನಿ ಅಂತಲೂ ಹೇಳಿದೆ ಅವರಿಗೆ.
ಸರಸ್ವತಿಯವ್ರು ಹೇಳ್ತಾಯಿದ್ರು, ನಿಮ್ಮನ್ನು ನೋಡಿನೇ ನಾನು ಸೊಪ್ಪು ಎಲ್ಲ ಬೆಳೆದಿರೋದು, ಇಲ್ಲಾಂದರೆ ನನಗೂ ಆ ಥರ ಐಡಿಯಾ ಎಲ್ಲ ಬರ್ತಾನೇ ಇರಲಿಲ್ಲ. ನಿಮ್ಮ ಗಾರ್ಡನ್ ನೋಡಿದ ಮೇಲೇ ನನಗೂ ಖುಷಿ ಅನ್ನಿಸ್ತು, ನಾನು ಬೆಳಿಬೇಕು ಅಂತ ಅನ್ನಿಸ್ತು ಅಂತ ಅಂದರು ಅವರು. ಅವ್ರು ಹಾಗೆ ಹೇಳ್ದಾಗ ನನಗೆ ತುಂಬ ಖುಷಿ ಆಯಿತು. ನೋಡಿ, ಅವ್ರ ತಮ್ಮ ವೀಡಿಯೋ ಎಲ್ಲ ಮಾಡ್ಕೊತಾ ಇದ್ದಾರೆ ನಮ್ಮ ಗಾರ್ಡನ್ದು. ಅವರು ಖುಷಿಪಟ್ಟರು, ಇಷ್ಟು ಚೆನ್ನಾಗೇ ಬೆಳೆಸಿದ್ದೀರಲ್ಲ, ಗ್ರೇಟ್ ಅಂತಲೂ ಅಂತ ಇದ್ದರು. ಅವ್ರು ಹಂಗೆ ಅನ್ಬೇಕಾದ್ರೆ ನಮಗೆ ಎಷ್ಟು ಖುಷಿ ಅನಿಸುತ್ತೆ ಹೇಳಿ. ಮಣ್ಣೆಲ್ಲ ಎಲ್ಲಿಂದ ತರ್ತೀರಾ, ಹೆಂಗೆ ತರ್ತೀರಾ ಅಂತ ಎಲ್ಲ ಕೇಳ್ತಾಯಿದ್ರು. ನಾನು ಮಣ್ಣು ಅವ್ರು ಹೊರಗಡೆ ಹೋಗಿ ಚೀಲದಲ್ಲಿ ತುಂಬಿಕೊಂಡು ನಾವು ಕಾರಲ್ಲಿ ತಗೊಬರ್ತೀವಿ ಅಂತ ಹೇಳ್ತಾ ಇದ್ದೆ. ನೋಡಿ, ಅಲ್ಲಿ ಸಿಂಟೆಕ್ಸ್ ಇಡೋಕ್ಕೆ ಇಟ್ಟಿದ್ದಾರಲ್ಲ, ನಾನು ಅಲ್ಲೇ ರೀಪಾಟಿಂಗ್ ಮಾಡೋದು, ಕೆಲಸ ಎಲ್ಲ ಮಾಡೋದು. ಅಲ್ಲಿ ನೆರಳಿರುತ್ತೆ ನನಗೆ, ಅಲ್ಲಿ ಕುತ್ಕೊಂಡು ನಾನು ರೀಪಾಟಿಂಗ್ ಮಾಡೋದಾಗಲಿ ಬೇರೆ ಏನೇ ಕೆಲಸ ಮಾಡೋದಾದರೂ ಅಲ್ಲೇ ಮಾಡೋದು. ಅವರು ಚಿಪ್ಪಿಂದ ಎಲ್ಲ ಎಷ್ಟು ಚೆನ್ನಾಗಿ ಸ್ಟ್ಯಾಂಡೆಲ್ಲ ಮಾಡಿದ್ದೀರಾ ಅಂತ ನೋಡ್ತಾಯಿದ್ರು ಅವರು. ಅವ್ರು ಬಂದು ನನ್ನ ಗಾರ್ಡನ್ ಎಲ್ಲ ನೋಡಿದ ಮೇಲೆ ನನಗಂತೂ ತುಂಬಾ ಖುಷಿ ಆಯಿತು. ನಿಮಗೇನು ಅನ್ನಿಸ್ತು ಅಂತ ನನ್ನ ಕಮೆಂಟಲ್ಲಿ ಹೇಳಿ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.